ಹಲೋ, ಹಾಯ್ ಗೈಸ್, ನಮಸ್ಕಾರ, ಗುಡ್ ಮಾರ್ನಿಂಗ್. ಏನಪ್ಪ ವಿಷಯ ಅಂದರೆ, ಇವತ್ತು ಬೇತಮಂಗಲ ಕೆರೆಗೆ ಹೋಗ್ತಾಯಿದ್ದೀವಿ. ಏನಕ್ಕಪ್ಪ ಅಂದರೆ, 3 ವರ್ಷ ಆದಮೇಲೆ ಕೆರೆ ತುಂಬಿ ನೀರು ಹೋಗ್ತೈತೆ, ಓವರ್ಫ್ಲೋ ಆಗ್ತೈತೆ. ಅದು ನೋಡೋಣ ಅಂತ ಹೋಗ್ತಾಯಿದ್ವಿ. ಬನ್ನಿ ಗೈಸ್, ನಿಮಗೂ ನೋಡಿಸ್ತೀನಿ, ಹೋಗೋಣಂತೆ. ಇಲ್ಲಿ ನೋಡಿ ಗೈಸ್, ಇಲ್ಲಿ ಬಂದರೆ ಫುಲ್ಲು ಜನ ತುಂಬೋಗ್ಬಿಟ್ಟವ್ರೆ. ಪೊಲೀಸರು ಬೇರೆ ಇದ್ದಾರೆ. ಬನ್ನಿ ನೋಡೋಣ, ಬಿಡ್ತಾರಾ ಇಲ್ಲ ಅಂತ. ಗೈಸ್, ಬಿಡ್ತಾವ್ರೆ. ಒಂದು ಸತಿಗೆ ಒಂದು 20-25 ಜನ ಬಿಡ್ತಾರೆ ಅಷ್ಟೇ. ಇದು ಪೊಲೀಸರು ಜೊತೆಯಲ್ಲೇ ಬರ್ತಾರೆ. ನೀರೆಲ್ಲ ಆಟ ಆಡೋಕ್ಕೆ ಬಿಡಲ್ಲ. ಏನಿದ್ರು ಸುಮ್ಮನೆ ಹೋಗಿ ನೋಡ್ಕೊಂಬರ್ಬೇಕು. ನಿನ್ನೆ ಬಂದಿದ್ದರೆ ಆಡ್ಬೋದಾಗಿತ್ತು. ನಾವು ಇವತ್ತು ಬಂದರೆ, ನಾವು ಬಂದರೆ ಆಡೋಣ ಅಂತ ನೋಡಿದ್ರೆ ಇವತ್ತು ಬಿಟ್ಟೇ ಇಲ್ಲ ನೀರಲ್ಲಿ ಆಡೋಕ್ಕೆ. ನಿನ್ನೆ ಬಂದಿದ್ರೆ ಆಡ್ಕೊಂಡು ಹೋಗ್ತಾಯಿದ್ರಿ. ನಾವು ನೀರಲ್ಲಿ ಆಡೋಣ ಅಂತ ಬಂದಿದ್ದು, ನೋಡ್ರೆ ಇಲ್ಲಿ ಬಿಟ್ಟೇ ಇಲ್ಲ ನೀರಲ್ಲಿ ಆಡೋಕ್ಕೆ. ನೀರು ಜಾಸ್ತಿ ಆಗೈತೆ, ಹೊಡ್ಕೊಂಡು ಹೋಗ್ಬಿಡ್ತಾರೆ ಅಂತ ಬಿಟ್ಟೇ ಇಲ್ಲ. ನೋಡಿ ಗೈಸ್, ನೀರು ಹೆಂಗೆ ಹೋಗ್ತೈತೆ. ಅಲ್ಲಿ ಗೇಟ್ ಓಪನ್ ಮಾಡಿಲ್ಲ, ಆದರೂ ಗೇಟ್ ಮೇಲೆ ನೀರು ಬರ್ತೈತೆ ಎಷ್ಟು ಜೋರಾಗಿ. ಸೌಂಡ್ ಮಾತ್ರ ಹೆವಿಯಾಗಿ ಬರ್ತೈತೆ ನೀರು ಸೌಂಡು. ನೋಡಿ ಗೈಸ್, ಕಾಲುವೆಲ್ಲಿ ಹೆಂಗೆ ಹೋಗ್ತೈತೆ ನೀರು. ಫುಲ್ ನೀರಲ್ಲಿ ತುಂಬೋಗೈತೆ ನೋಡಿ, ಇಲ್ಲಿ ಕಾಣಿಸ್ತೈತೆ ನೋಡಿ ಗೈಸ್. ಕೆರೆ ನೋಡ್ತೀನಿ ಬನ್ನಿ ಗೈಸ್, ಕೆರೆ ಹೆಂಗೆ ತುಂಬೈತೆ ಅಂತ. ಇಲ್ಲಿ ನೋಡಿ ಗೈಸ್, ಇಲ್ಲಿ ಲಾಸ್ಟಿಂದ ಲಾಸ್ಟ್ವರೆಗೂ ಬೇತಮಂಗಲ ಕೆರೆನೇ. ಫುಲ್ ಕೆರೆ ಎಲ್ಲ ತುಂಬೋಗೈತೆ. ಇಲ್ಲಿ ನೋಡಿ, ಗೇಟ್ ಮೇಲೆ ನೀರು ಬರ್ತೈತೆ, ಅಷ್ಟು ನೀರು ತುಂಬೋಗೈತೆ. ನೋಡಿ, ಪೊಲೀಸರೆಲ್ಲ ಇದ್ದಾರೆ. ಈ ಕಡೆ ಒಂದು ಇಬ್ಬರು ಪೊಲೀಸು, ಆ ಕಡೆ ಒಂದು ಇಬ್ಬರು ಪೊಲೀಸ್ ಇದ್ದಾರೆ ಗೈಸ್. ಟೋಟಲ್ ನಾಲ್ಕು ಜನ ಪೊಲೀಸು. ನೋಡಿ ಗೈಸ್, ಹೆಂಗೆ ಬರ್ತೈತೆ ನೀರು. ನೀರು ಮಾತ್ರ ಸೂಪರಾಗಿ ಬರ್ತೈತೆ. ಏನಂದರೆ ಆಡೋಕೆ ಬಿಟ್ಟಿಲ್ಲ, ಒಂದೇ ಮೈನಸ್ ಪಾಯಿಂಟು. ಆಡೋಕೆ ಬಿಟ್ಟಿದ್ರೆ ಚೆನ್ನಾಗಿರ್ತೈತೆ ಗೈಸ್. ಹೆಂಗಿದೆ ಅಂತ ಕಮೆಂಟ್ ಮಾಡಿ ಗೈಸ್. ನೋಡಿ ಗೈಸ್, ನೀರು ಹೆಂಗೆ ಹೋಗ್ತೈತೆ. ನೋಡಿ ಗೈಸ್, ನೀರು ಎಷ್ಟೈತೆ ಕೆರೆಯಲ್ಲಿ. ಇಲ್ಲಿ ನೋಡಿ ಗೈಸ್, ನೀರು ಹೆಂಗೆ ಹೋಗ್ತೈತೆ ಗೇಟ್ ಮೇಲೆ. ಬನ್ನಿ ಗೈಸ್, ಗೇಟ್ ಓಪನ್ ಮಾಡಿಲ್ಲ, ನೋಡ್ತೀನಿ ಗೇಟ್ ಮೇಲೆ ನೀರು ಹೆಂಗೆ ಹೋಗ್ತೈತೆ. ಇಲ್ಲಿ ನೋಡಿ ಗೈಸ್, ಗೇಟ್ ಓಪನ್ ಮಾಡಿಲ್ಲ, ನೀರು ಗೇಟ್ ಮೇಲೆ ಜಂಪ್ ಮಾಡಿ ಹೋಗ್ತೈತೆ. ಅಷ್ಟು ನೀರು ಬಂದೈತೆ ಕೆರೆಗೆ. 3 ವರ್ಷ ಆದಮೇಲೆ ಕೆರೆ ತುಂಬೈತೆ ಗೈಸ್. ನೋಡಿ ಗೈಸ್, ಕೆರೆಯಲ್ಲಿ ಎಷ್ಟು ನೀರು ಐತೆ ಅಂತ. ಲಾಸ್ಟಲ್ಲಿ ನೋಡಿ ಗೈಸ್, ಹೆಂಗೆ ಹೋಗ್ತೈತೆ ನೀರು. ಗೈಸ್, ಇಲ್ಲಿ ಡ್ಯಾಮ್ ನೋಡ್ಬೇಕಂದ್ರೆ ಮಾತ್ರ ಬರಬೇಕು. ನೀರಲ್ಲಿ ಆಟ ಆಡ್ಬೇಕಂದ್ರೆ ಬಿಡಲ್ಲ, ಫುಲ್ ಸೆಕ್ಯೂರಿಟಿ ಇದ್ದಾರೆ. ಏನಾದರೂ ಬಂದು ನೋಡ್ಕೊಂಡು ಹೋಗ್ಬೋದು ಅಷ್ಟೇ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೈಸ್. ಇವತ್ತಿನ ವಿಡಿಯೋ ಇಷ್ಟೇ. ನೆಕ್ಸ್ಟ್ ವಿಡಿಯೋಲಿ ಸಿಗೋಣ ಗೈಸ್.